ಏನ್ ಮಾಡ್ತಿದಾರೆ ಅವ ತಾಯಿರ? ಹಾ, ಎಣಿತಾ ಇದ್ದಾರಾ? ನೀನೇನೋ ಮಾಡ್ತಿದ್ಯಾ ಹೀರೋ? ನೀವು ಪುಟ್ಟೆನಾ? ಹೌದಾ? ಏನ್ ಕನ್ನಡಕ ಎಲ್ಲ ಹಾಕೊಂಡಿದೆ, ವಾಚು. ಇವ್ರಾರು ಸುಮಿತ್ರ ಡಾಬ್ ಹಾಕೊಂಡಿರೋದಾ? ಎಲ್ಲಿ ತೋರ್ಸು ಡಾಬು. Very good.
ನನ್ನ ಹೆಸರು ನಿಸೇಶ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ತೆಂಗಿನ ಮಟ್ಟೆಯಲ್ಲಿ ಬುಟ್ಟಿಯನ್ನು ಮಾಡಿದ್ದೇನೆ ಮಹದೇಶ್ವರನ ಪೂಜೆಗಾಗಿ.
ನನ್ನ ಹೆಸರು ರಂಗೀಲ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಬುಡಕಟ್ಟು ಆಶ್ರಮ ಶಾಲೆ ಕೋಣನಕೆರೆ. ನಮ್ಮ ಮನೆಯ ಮೇಲೆ ಬಿದ್ದಂಥ ನೀರನ್ನು ತೊಟ್ಟಿಯ ಮೂಲಕ ಶೇಖರಣೆ ಮಾಡುತ್ತೇನೆ. ದನ ಕರುಗಳು ತೊಳೆಯಲು ಬಳಸುತ್ತೇನೆ. ವಾಹನ ತೊಳೆಯಲು ಬಳಸುತ್ತೇನೆ. ನಮ್ಮ ಸಸಿಗಳು ಬೆಳೆಸಲು ನೋಡುತ್ತೇನೆ. ಬಾವಿಯ ಮೂಲಕ ಅಂತರ್ಜಲ ಹೆಚ್ಚಾಗುತ್ತದೆ. ಮಣ್ಣಿನ ಸವಕಳಿ ಕಡಿಮೆಯಾಗುತ್ತದೆ. ಇದರ ಪ್ರಮುಖ ಉದ್ದೇಶ ನೀರಿನ ಮಿತವಾಗಿ ಬಳಸಬೇಕು, ಪೋಲು ಮಾಡಬಾರದು.
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಬುಡಕಟ್ಟು ಆಶ್ರಮ ಶಾಲೆ ಕೋಣನಕೆರೆ. ಹಿಂದಿನ ಕಾಲದಲ್ಲಿ ಬುಡಕಟ್ಟು ಸಮುದಾಯ ಜನರು ಈ ಥರ ಗುಹೆಯಲ್ಲಿ ವಾಸ ಮಾಡುತ್ತಿದ್ದರು. ತನ್ನ ಆಹಾರಕ್ಕಾಗಿ ಪ್ರಾಣಿಗಳನ್ನು ಕೊಂದು ಸುಟ್ಟು ಬೇಯಿಸಿ ತಿನ್ನುತ್ತಿದ್ದರು. ಈ ಚಿತ್ರವನ್ನು ನಾನು ನಿಮ್ಮ ಮುಂದೆ ಪ್ರದರ್ಶನ ಮಾಡಿದ್ದೇನೆ.
ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಮ್ಮರ್ನ ಸೀಸನ್ಗಳು: summer season, rainy season, winter season.
Tarun Kumar. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಣ್ಣಿನಲ್ಲಿ ಗುಹೆಯನ್ನು ಮಾಡಿದ್ದೀನಿ.
ಹಾ, ಬಾವಿ ಕಟ್ತಿದ್ದೀರಿಯಾ? ಏನ್ರ ಅದು?
ಪ್ರಾಣಿಗಳಿಗೆ ಗುಹೆ ಕಟ್ತೇವೆ ಸರ್. ಸಿಂಹ ವಾಸ ಮಾಡೋದು.
ಏನ್ರ ಇದು?
ಸರ್, ಮಣ್ಣಿಂದ ಮನೆ ಕಟ್ತಿದ್ದೀವಿ ಸರ್.